Hi friends, welcome back to my channel Kushi Kushi Nenapu Kannada vlogs. Okay, ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ, ಆ್ಯಕ್ಚುಲಿ ಇವತ್ತು ಫಂಕ್ಷನ್ ಇದೆ, ಅಣ್ಣನ ಮಗಂದು ಒನ್ ಇಯರ್ ಬರ್ತಡೇ ಇದೆ. ಓಕೆ, ಕೆಂಗೇರಿಗೆ ಹೋಗಬೇಕು. ಅದಕ್ಕೂ ಮುಂಚೆ ನಾನು ಔಟ್ಫಿಟ್ ಏನು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಲಾಂಗ್ ಗೌನು, ಇನ್ನೇನು ಹಾಕಿಲ್ಲ, ಲಾಂಗ್ ಗೌನು. ಆ್ಯಕ್ಚುಲಿ ಇದು ಜೂನ್ ನನ್ನ ಬರ್ತಡೇ ತೊಗೊಂಡಿದ್ದು. ಇದಕ್ಕೇನಿಲ್ಲ, ಒಂದು ಜರ್ಕಿನ್ ಹಾಕೋತೀನಿ ಅಷ್ಟೇ. ಓಕೆ, ಒಂದು ಜರ್ಕಿನ್ ಹಾಕೋತೀನಿ. ಓಕೆ, ಜರ್ಕಿನ್ ಹಾಕ್ಕೊಂಡಿದ್ದೀನಿ. ಓಕೆ, ನಾನು ಹೆಂಗೆ ಮೇಕಪ್ ಮಾಡಿದೆ ಅನ್ನೋದು ವಿಡಿಯೋ ಇದೆ, ಇವಾಗ ಅಟ್ಯಾಚ್ ಮಾಡ್ತೀನಿ, ಅದನ್ನ ನೋಡ್ಕೊಂಬನ್ನಿ. ಅಷ್ಟರಲ್ಲಿ ಬರ್ತಡೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ. ಇವಾಗ ತಾನೇ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದೆ. ನಂದು ಶಿಫ್ಟ್ ಬಿಡೋದು ಟೆನ್ ಓ ಕ್ಲಾಕ್ ಆಗುತ್ತೆ. ಆದರೆ ದೇವನಹಳ್ಳಿಯಿಂದ ಬರೋದು ಟ್ರಾಫಿಕ್ ಜಾಮ್ ಗೊತ್ತಿರುತ್ತೆ ನಿಮಗೆ, ಬೆಂಗಳೂರಲ್ಲಿ ಮಾರ್ನಿಂಗ್ ಟೈಮ್ ಹೆಂಗಿರುತ್ತೆ ಅದು. ಟೆನ್ ಓ ಕ್ಲಾಕು ಎಲ್ಲ ಆಫೀಸ್ಗೆ ಹೋಗ್ತಾ ಇರ್ತಾರೆ, ವರ್ಕಿಗೆ ಹೋಗ್ತಾ ಇರ್ತಾರೆ, ಕಾಲೇಜಿಗೆ ಹೋಗ್ತಾ ಇರ್ತಾರೆ. ಅದರಿಂದ ಟ್ರಾಫಿಕ್ ತುಂಬ ಇರುತ್ತೆ. ಮನೆಗೆ ಬರೋ ಸತಿ ಒಂದು ಲೆವೆನ್ ಫಾರ್ಟಿ ಫೈವ್ ಟ್ವೆಲ್ ಆಗುತ್ತೆ. ಬಂದಿದ ತಕ್ಷಣ ಊಟ ಮಾಡಿ ಯೂಸ್ವಲಿ ಯಾವಾಗೂ ಮಲ್ಕೊಂಡ್ಬಿಡ್ತೀನಿ. ಆದರೆ ಇವತ್ತು ಯಾಕೆ ಇನ್ನೂ ಎದ್ದಿದ್ದೀನಿ, ಯಾಕೆ ರೆಡಿ ಆಗಿದ್ದೀನಿ ಅಂತ ಅಂದರೆ, ಅಣ್ಣನ ಮಗಂದು ಫಸ್ಟ್ ಇಯರ್ ಬರ್ತಡೇ ಇದೆ, ಅಲ್ಲಿಗೆ ಹೋಗಬೇಕು ರೆಡಿಯಾಗಿ, ಕೆಂಗೇರಿಯಲ್ಲಿದೆ. ಓಕೆ, ತಡ ಮಾಡದಂತೆ ವಿಡಿಯೋ ಸ್ಟಾರ್ಟ್ ಮಾಡೋದ. ಫಸ್ಟು ಹೇಗೆ ರೆಡಿ ಆಗ್ತೀನಿ, ಡ್ರೆಸ್ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಹೇಗೆ ಮೇಕಪ್ ಆಗಿ ರೆಡಿ ಆಗ್ತೀನಿ, ಸಿಂಪಲಾಗಿ ಹೇಗೆ ರೆಡಿ ಆಗೋದು ಅಂತ ತೋರಿಸ್ತೀನಿ. ಫಸ್ಟು ನಾನು ಇನ್ಸೈಟ್ ಪ್ರೈಮರ್ ಹಾಕೋತಾ ಇದ್ದೀನಿ. Okay, Insight primer long lasting ಆಗಿರುತ್ತೆ. ಸ್ವಲ್ಪ ತಗೋತಾ ಇದ್ದೀನಿ ಇಷ್ಟು. ಓಕೆ, ಕಾಣಲ್ಲ, ಅಲ್ಲಿ ಮಿರರ್ ಹಾಕ್ತೀನಿ. ಇದೇನಂದರೆ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ನೀವು ಮೇಕಪ್ ಏನೇ ಮಾಡಿದ್ರೆ ಪ್ರೈಮರ್ ಹಾಕ್ಕೊಂಡ್ರೆ.
ಆಯಿತು, ಪ್ರೈಮರ್ ಹಾಕಾಯಿತು. ಅದಾದಮೇಲೆ ನಾನು ಸೆಟಾಫಿಲ್ ಮಾಯಿಶ್ಚರೈಸರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಮಾಯಿಶ್ಚರೈಸರ್, ಪರವಾಗಿಲ್ಲ. ಫೌಂಡೇಶನ್ ಹಾಕಿದಾಗ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಓಕೆ, ಅದಾಗಿದ ತಕ್ಷಣ ನೆಕ್ಸ್ಟು ಇನ್ಸೈಟ್ ಇದೆ. Okay, eye coverage H D foundation ಹಾಕ್ತಾಯಿದ್ದೀನಿ. ಶೇಡ್ ಬಂದು ಎಲ್ ಎನ್ ಟೆನ್ ಅಂತ. ಓಕೆ, ಈ ಫೌಂಡೇಶನಲ್ಲಿ ಏನು ಅಂದರೆ ಸ್ವಲ್ಪ ತೊಗೊಂಡ್ರು ಸಾಕು, ಇಷ್ಟೇ ಇಷ್ಟು ತೊಗೊಂಡ್ರು ಸಾಕು, ಫುಲ್ಲು ಕವರೇಜ್ ಆಗುತ್ತೆ. ಪಿಂಪಲ್ ಮಾರ್ಕು, ಡಾರ್ಕ್ ಸರ್ಕಲ್ ಏನೇ ಇದ್ರೂ ಪ್ರತಿಯೊಂದು ಕವರ್ ಆಗುತ್ತೆ ಇದರಲ್ಲಿ. ನಾನು ಕೈಯಲ್ಲೇ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ, ಬ್ರಷ್ ಅಷ್ಟು ಇಷ್ಟಪಡಲ್ಲ ನಾನು. ಬ್ಲೆಂಡ್ ಆಗಿದೆ. ಕಾಜಲ್ ಹಾಕ್ಬೋದು. ಕಾಜಲ್ ನಾನು ಯೂಸ್ ಮಾಡೋದು Faces Canada. Okay, Faces Canada ಅವ್ರದ್ದು.
ನನಗೆ ಕಾಜಲ್ ಅಂದರೆ ತುಂಬ ಇಷ್ಟ. ನೋಡಿ, ಇವಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಓಕೆ, ಕಾಜಲ್ ಹಾಕಿದ್ದೀನಿ. ಅದಾಗಿದ ತಕ್ಷಣ ಪೌಡರ್ ಹಾಕೋಣ. ಓಕೆ, ಇದು ಇನ್ಸೈಟ್ ಇದೆ, H D finishing loose powder. Okay, ಇದರಲ್ಲಿ ಟೂ ಶೇಡ್ಸ್ ಬರುತ್ತೆ. ನಾನು ತೊಗೊಂಡಿರೋದು ಹ್ಞೂ ಹನಿ ತರ್ಟಿ ನೈನ್. I think ನಾನಿದು ಎಲ್ಲ ಒಟ್ಟಿಗೆ ಬುಕ್ ಮಾಡಿದ್ದು ಇನ್ಸೈಟಲ್ಲಿ, ಬ್ಯಾಗಲ್ಲಿ ಬಂದಿತ್ತೆಲ್ಲ. ಮೇಕಪ್ ಫಿಕ್ಸರು, ಲಿಪ್ಸ್ಟಿಕ್ಕು, ಫೌಂಡೇಶನು ಎಲ್ಲ ಒಟ್ಟಿಗೆ ಬಂದಿತ್ತು. ನೀವು ಐ ಹತ್ರ ಹಾಕೊಂಡ್ರೆ ಕಾಜಲ್ ಹಂಗೆ ಇರುತ್ತೆ, ಹೆಂಗೆ ಹಾಕಿರ್ತೀರ ಹಂಗೆ ಇರುತ್ತೆ. ಓಕೆ, ಫೌಂಡೇಶನ್ ಎಷ್ಟು ಎಲ್ಲ ಒಟ್ಟಿಗೆ ಬಂದಿತ್ತು. ಓಕೆ, ಇನ್ಸೈಟು ಎಷ್ಟಿದೆ? One two three four five six ಇದೆ ಕರೆಕ್ಟ್. ಓಕೆ, ಇದಾದಮೇಲೆ I shadows. ಇದರಲ್ಲಿ ಕಲರ್ ಕಲರ್ ಇತ್ತು, ನಾನು ಇದನ್ನು ಚೂಸ್ ಮಾಡಿದೆ. ನೆಕ್ಸ್ಟ್ ಇದು ಹೈಲೈಟರ್ಸ್ ಫೋರ್ ಬರುತ್ತೆ ಇದರಲ್ಲಿ. ಇವೆಲ್ಲ ಒಟ್ಟಿಗೆ ಬಂದಿತ್ತು. I think three thousand ಏನೋ ಕೊಟ್ಟೆ ನಾನು.
ಐಲೈನರು ಬಂದಿತ್ತು, ಮತ್ತು ಇದು ಐಬ್ರೋ ಪೆನ್ಸಿಲ್ ಇನ್ಸೈಟ್ ಇದೆ. ಜಸ್ಟ್ ಟಚ್ ಅಪ್ ಕೊಡ್ತೀನಿ ಅಷ್ಟೆ. ನಾನು ಲಿಶ್ ಲಿಪ್ಸ್ಟಿಕ್ ಹಾಕೋಕ್ಕೆ ಮುಂಚೆ ಏನು ಮಾಡ್ತೀನಿ ಅಂದರೆ, ಇದು ಅಷ್ಟೇ ಇನ್ಸೈಡ್ದು makeup finisher. Okay, long lasting ಆಗಿರುತ್ತೆ. ಒಂದು ಸ್ವಲ್ಪ ಸ್ಪ್ರೇ ಹಾಕ್ಕೊಂಡ್ರೆ ಸಾಕು ನೀವು, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಸ್ವಲ್ಪ ಡ್ರೈ ಆಗೋ ಗಂಟ ಬಿಡಬೇಕು, ಪೈನ್ ಬರುತ್ತೆ. ಓಕೆ, ಎಲ್ಲ ರೆಡಿ ಆಯಿತು. ಹೆಣ್ಮಕ್ಳಿಗೆ ಯಾವತ್ತೂ ಅಷ್ಟೇ ಲಿಪ್ಸ್ಟಿಕ್ ಹಾಕ್ದವ್ರೆ ಕಂಪ್ಲೀಟೇ ಆಗಲ್ಲ ಮೇಕಪ್ ಅಲ್ವಾ. ತುಂಬ ಇದೆ ನನ್ನ ಹತ್ರ, ತುಂಬ ಬ್ರ್ಯಾಂಡ್ ಇದೆ, ಎಷ್ಟೊಂದಿದೆ. ಜುಡಿಯೋದೇ ಇದೆ ಆಲ್ಮೋಸ್ಟ್ ಎಲ್ಲ, ಪ್ರತಿಯೊಂದು ಜುಡಿಯೋದೇ. ಇದು ತ್ರೀನು ಶೇಡ್ಸು ಇಲ್ಲಿದೆ ಇದ್ರದ್ದು. ಅದಾದಮೇಲೆ ಎಷ್ಟೊಂದಿದೆ ಯಾಕೆ ಯೂಶ್ವಲಿ ನಾನು ಇದೇ ಯೂಸ್ ಮಾಡೋದು, ಆಫೀಸ್ಗೂ ಅಷ್ಟೇ, ಯಾವಾಗೂ ಅಷ್ಟೇ. ಡಾರ್ಕ್ ಇದೆ. ಓಕೆ, ನಾನಿವಾಗ ಅಪ್ಲೈ ಮಾಡಿದ್ದು ಯಾವುದು ಅಂದರೆ ಜುಡಿಯೋದೇ blurry best B O two. Okay, next ಅದಾದಮೇಲೆ ಯಾವ್ದು ಅಪ್ಲೈ ಮಾಡ್ತಾಯಿದ್ದೀನಿ ಅಂದರೆ ಇದು ಜುಡಿಯೋದೇನೆ. ಇದು ಏನು ಬರುತ್ತೆ, B zero one ವ್ಯೂವ್ಯೂ ಮೆಜೆಸ್ಟಿ. ಏನಕ್ಕೆ ಇದನ್ನು ಅಪ್ಲೈ ಮಾಡ್ತೀನಿ ಅಂದರೆ ಡಬಲ್ ಶೇಡು, ಇದು ಡಾರ್ಕ್ ಇದೆಯಲ್ಲ ಒಂದು ಸ್ವಲ್ಪ ಲೈಟ್ ಮತ್ತು ಲಾಂಗ್ ಲಾಸ್ಟಿಂಗಾಗಿ ಇರುತ್ತೆ.
ಲಿಪ್ಸ್ಟಿಕ್ ಡನ್ನು. ಸ್ಟಿಕ್ಕರ್ ಎರಡಿದೆ ನನ್ನ, ಎಷ್ಟೊಂದಿದೆ. ಆಪ್ಷನ್ ಏನಿದೆ, ಒಂದು ಸ್ಟೋನು ಪೂರ್ತಿ, ಓಕೆ, ಇನ್ನೊಂದು ಇದು ಪ್ಲೈನ್ ಇದೆ. ಎರಡು ಇಟ್ಟು ನೋಡ್ತೀನಿ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು. ಓಕೆ, ಫೈನಲಿ ಗ್ರೀನ್ ಕಲರ್ ಹಾಕಿದ್ದೀನಿ. ಓಕೆ, ಇಷ್ಟೇ ನಾನು ರೆಡಿ ಆಗೋದು, ಇನ್ನೇನಿಲ್ಲ. ಇಷ್ಟೇ ಸಿಂಪಲಾಗಿ ರೆಡಿ ಆಗೋದು ಅಷ್ಟೇ. ಓಕೆ, ಮುಂದೆ ಏನಂದರೆ ಹೆಂಗೆ ಹೋಗ್ತೀವಿ, ಅಲ್ಲಿ ಏನೇನಾಗುತ್ತೆ ಫಂಕ್ಷನಲ್ಲಿ, ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅನ್ನೋದು ಮುಂದೆ ನೋಡ್ತೀರಾ. ಬ್ಲಾಗ್ನ ಕಂಟಿನ್ಯೂ ಮಾಡಿ.
ನಾನು ನನ್ನ ತಮ್ಮ ಫಂಕ್ಷನ್ಗೆ ಅಷ್ಟೇ ಇಬ್ಬರೇ ಹೋಗಿದ್ದು. ಇವಾಗ ಚಾರ್ಲಿ, ನಮ್ಮ ಮನೇಲಿ ನಾಯಿ ಇದೆ ನೋಡಿ, ಡಾಗ್ ಹೆಂಗಾಡುತ್ತೆ ಅನ್ನೋದು ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಫೈವ್ ಮಿನಿಟ್ಸ್ ಬ್ಯಾಕಲ್ಲಿ ವಿಡಿಯೋದಲ್ಲಿ ನೋಡಿದ್ದೀರಾ, ಗೊತ್ತಿರುತ್ತೆ. ನಾನು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದು ರೆಡಿಯಾಗಿ ಫಂಕ್ಷನ್ಗೆ ಹೊರಡ್ತಿರೋದು. ನಾವು ಹೊರಡೋ ಸತಿ ಆಲ್ಮೋಸ್ಟ್ ಟ್ವೆಲ್ ಫಾರ್ಟಿ ಫೈವ್ ಆಗಿತ್ತು. ನಾನು ನಮ್ಮ ತಮ್ಮ ಗಾಡಿಯಲ್ಲೇ ಹೋಗ್ತಾ ಇದ್ದೀವಿ. ಲೊಕೇಶನ್ ಎಲ್ಲಿದೆ ಅಂದರೆ ಕೆಂಗೇರಿಗೆ ಹೋಗಂಗಿಲ್ಲ, ಇನ್ನೂ ಒಂದು ಸ್ವಲ್ಪ ಹಿಂದೆನೇ ಲೊಕೇಶನ್. ಪಾರ್ಟಿ ಹಾಲಲ್ಲಿ ಮಾಡ್ತಿದ್ದಾರೆ. ನಾನು ಅಷ್ಟು ವೀಡಿಯೋಸ್ ತೊಗೊಳಕ್ಕೆ ಹೋಗಿಲ್ಲ ನಾನು. ಓಕೆ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಪಾರ್ಟಿ ಹಾಲಲ್ಲೂ ಅಷ್ಟೇ ಸ್ವಲ್ಪನೇ ತೊಗೊಂಡಿರೋ, ಫೋಟೋಸ್ ತೊಗೊಂಡಿದ್ದೀನಿ, ಅದೊಂದು ಅಟ್ಯಾಚ್ ಮಾಡ್ತೀನಿ. ಒಂದು ವೀಡಿಯೋ ಏನೋ ತೊಗೊಂಡಿದ್ದೀನಿ ಅಷ್ಟೇ, ಹೆಂಗೆ ಡೆಕೋರ್ ಮಾಡಿದರು ಅಂತ. ನಾವು ಹೋಗೋ ಸತಿ ಆಲ್ಮೋಸ್ಟ್ ಪಾರ್ಟಿ ಸ್ಟಾರ್ಟೇ ಆಗೋಗಿತ್ತು. ಒನ್ ತರ್ಟಿ ಆಯಿತು ನಾವು ಹೋಗೋ ಸತಿ ಆಲ್ಮೋಸ್ಟಲ್ಲಿ.
ಒಂದು ಬಾಟಿ ಏನು ಬಂದಿಲ್ಲ.
ಕಾಣಲ್ಲ, ಪಾಪುನೇ ಕಾಣಲ್ಲ ಅವನು. ಆ ಕಡೆಯಿಂದ ಇಡೀ ನೋಡದ.
ಏ, ಬರಲ್ಲ ಕಣ.
ಈ ಆ ಕಡೆ ಸೈಡಿಂದ ಇಡಿ ಒಂದ್ಸಲ.
ಎಲ್ಲರೂ ಒಂದೇ ಕಲರ್ ಹಾಕೊಂಡು ರೆಡಿ ಆಗಿದ್ರು. ನವಿ ಬ್ಲೂ ಕಲರ್, ಬ್ಲೂ ಥೀಮಲ್ಲಿ ರೆಡಿ ಆಗಿದ್ದರು. ನನಗೆ ಅಳಿಯ ಆಗಬೇಕು ಅವನು. ಅವನಿಗೆ ಏನು ಗಿಫ್ಟ್ ಕೊಟ್ಟೆ ಅಂದರೆ ರಿಂಗ್ ಒಂದು. ಓಕೆ, ತುಂಬ ಚೆನ್ನಾಗಿದ್ದಾನೆ, ಮುದ್ದು ಮುದ್ದಕ್ಕಿದ್ದಾನೆ. ನಾನು ಮುದ್ದು ಅಳಿಯ ಅಂತಲೇ ಕರೆಯೋದು. ನನಗೆ ಅಳಿಯ ಆಗಬೇಕು ಅವನು. ಇವಳು ಅಣ್ಣನ ಮಗಳು, ಫಸ್ಟ್ನೇ ಅಣ್ಣನ ಮಗಳು.
ತಮ್ಮ ಮತ್ತು ಅಳಿಯ ಫೋಟೋ ತೆಗ್ಸ್ಕೊಂಡಿರೋದು. ಮತ್ತು ಇದೊಂದು ಫ್ಯಾಮಿಲಿ ಪಿಕ್, ಇದೊಂದೇ ತೊಗೊಂಡಿದ್ದು, ಯಾವ ಫೋಟೋನೂ ತೊಗೊಳ್ಳಿಲ್ಲ. ಅಣ್ಣ, ಅತ್ತಿಗೆ, ದೊಡ್ಡಮ್ಮ, ಪಾಪು ಜೊತೆ ಆಟ ಆಡಿರೋದೊಂದು ಸ್ವಲ್ಪ ವೀಡಿಯೋ ಹಾಕಿದ್ದೀನಿ. ಮಾತ್ರ ಹೋಗೋರು ಬರೋರಿಗೆಲ್ಲ ಆಯಿ ಬಾಯಿ ಮಾಡ್ತಾನೆ ಅಷ್ಟೇ. ಅವಾಗ ತಾನೇ ಮಲಗಿ ಅವಾಗ ತಾನೇ ಎದ್ದಿದ್ದ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel. ಈ ಹೀಗೆ ಸಪೋರ್ಟ್ ಮಾಡ್ತಾರಿ. Thank you.